ಹೇ, ಏನ್ ಚಂದ ಮಾಮನ್ ಕತೆ ಹೇಳ್ತೀಯಾ? ನಿನ್ ಕತೆ ಕೇಳಿಸ್ಕೊಳಕ್ ನಾವೆಲ್ಲ ಏನ್ ಚೈಲ್ಡ್ಗಳ?
ಚಂದಮಾಮನ ಕತೆ ದೊಡ್ಡವ್ರ ಕತೆ. ಒಂದು ಊರಲ್ಲಿ ದುರಾಸೆಯಲ್ಲಿ ತುಂಬಿಕೊಂಡಿರೋ ಲುಚ್ಚ ಲಫಂಗ್ರ ಒಂದು ಗುಂಪಿತ್ತಂತೆ.
ನೋಡು ನೋಡು, ಮತ್ತೆ ಶುರು ಹಚ್ಕೊಂಡ.
ಕಡಿ ಕಡಿ ಸರ್, ಲುಚ್ಚ ಲಫಂಗ್ ಇನ್ನೊಂದು ಸ್ವಲ್ಪ ಕೊಡಿ. ನೀವು ನೋಡಿದ್ರೆ ಶುರು ಹಚ್ಕೊಂಡ ಅಂದ ತಕ್ಷಣ ನಿಲ್ಸಬಾರ್ದು. ಅವ್ರು ವಿಷಯ ಹೇಳೋ ತನಕ ಮತ್ತೆ ಏನು ಹೇಳ್ಬೇಕು? ಆ್ಯಕ್ಷನ್.
ಈ ನನ್ನ ಗಂಡ ನನ್ನ ಕರ್ಮಕ್ಕೆ ಏನು ಅಂತ ದುಡ್ಡಿಸ್ಕೊಂಡು ನಿನ್ನನ್ನು ಬಿಟ್ಟಿದ್ದೀನಿ. ನಾನು ಬೀದಿಲಿ ಭಿಕ್ಷೆ ಬೇಡಕ್ಕಾಗೋದಿಲ್ಲ ಕಣೋ. ಕನಸಲ್ಲೂ ಅದ್ರ ಬಗ್ಗೆ ನಾನು ಯೋಚನೆ ಕೂಡ ಮಾಡಿಲ್ಲ.
ಚಾರ್ಜ್ ಹಾಗೆ ರೀ, ಹಂಗೆ ಬ್ಯಾಕ್ ಬನ್ನಿ ಫಾಸ್ಟಾಗಿ. ಕಂಟಿನ್ಯೂ. ಕಡಿ ಒಂದು ಮೂರು ಮಾಡ ಮೇಡಮ್. ಈಗಲೇ ಬೆರಳು ಅದ್ರೊಳಗಡೆ ಹಾಕೋದು ಬೇಡ, ಅದು ಬಿಲ್ಡಪ್ ಇದೆ.
ಸೊ ಹಿಂಗೆ ಇಟ್ಕೋಬೇಕಾ?
ಹಾಂ, ಹಂಗೆ ಇಟ್ಕೊಳ್ಳಿ. ಲಾಸ್ಟ್ ಆತ್ಮಶಾಂತಿ ಸಿಗಲಿ ಅಂದ್ಬಿಟ್ಟು ಇಟ್ಕೊಳ್ಳಿ. ಹೆಬ್ಬೆಟ್ಟು ಮೇಲಿರ್ಬೇಕು. ಕೊಡ್ತಾನೆ ಕಂಟಿನ್ಯೂ ಮಾಡಿ.
ಹಾ, ನಿಮ್ಮ ಹತ್ರ ಕಲಿಬೇಕು ನೋಡಿ. ಆಮೇಲೆ ಏನಿದೆ?
ಈ ಬೆರಳು ಮಾತ್ರ ಸ್ವಲ್ಪ ಟೈಟಾಗಿ ಇಟ್ಕೊಳ್ಳಿ, ಲೂಸ್ ಕಾಣಿಸ್ತದೆ. ಇದೊಂದು
ಕಾಣಿಸ್ತಿದೆ ಲೂಸು.
Roll.
Ready.
Rolling. Action.
ಏನೋ ಅಂದ್ರೆ ಏನಂದ್ರೆ ಭಿಕ್ಷೆ ಬೇಡ ಹಂಗೆ ಮಾಡ್ತೀಯ? ಹಾ, ನನ್ನ ಫ್ರೆಂಡಿಗೆ ನಾಲ್ಕು ಜನ ಮೇಲಕ್ಕೆ ಹೋಗ್ತಾರೆ. ಅವ್ರು ಯಾರು ಅಂತ ಗೊತ್ತು ತಾನೇ ನಿನಗೆ? ಮತ್ತೆ ನನ್ನ ಕೈಯಿಂದ ರಕ್ತ ಬತ್ತೋ ಹಾಗೆ ಮಾಡಬೇಡ ಪ್ರಭಾಕರ.
Cut it.
ಹಿರಿಯರು ಏನಿದ್ರು ವೈಕುಂಠದಲ್ಲಿ ಇಟ್ಕೊಳ್ಳೋ. ಇನ್ನು ಸ್ವಲ್ಪ ಹೊತ್ತಲ್ಲೇ ನಿನ್ನ ಸಾವಿನ ಯಾತ್ರೆ ಶುರು ಆಗತ್ತೆ.
ನಾನು ಹೋಯ್ತು ವೈಕುಂಠಕ್ಕಾದ್ರು, ಆದ್ರೆ ನಿಮಗೂ ನರಕವೇ?
ನರಕದಲ್ಲೂ ಜಾಗ ಇಲ್ಲ ಅಂತ.
ನಿಮಗೂ ಆಯ್ತು ಕಣ.
Ready ready sir.
Ready.
ಹಾಂ, ಓಕೆ.
ಆ ಲಾಸ್ಟಿಂಗ್ ಏನಂದ್ರೆ ಅದು ಕೊಡಿ ಸಾಕು ಕ್ಯೂ ನಿಮ್ದು.
ಹ್ಞೂ, ಓಕೆ.
ಲಾಸ್ಟ್ ಕ್ಯೂ ಕೊಡಿ ಸಾಕು ನಿಮ್ದು. ರೋಲ್
ಸಾವಿನ ಯಾತ್ರೆ ಶುರುವಾಗುತ್ತೆ.
ಆ್ಯಕ್ಷನ್.
ಇನ್ ಸ್ವಲ್ಪ ಹೊತ್ತಲ್ಲೇ ನಿನ್ನ ಸಾವಿನ ಯಾತ್ರೆ ಶುರು ಆಗತ್ತ.
ನಾನು ಹೋದ್ರೆ ವೈಕುಂಠಕ್ಕಾದ್ರೂ ಹೋಗ್ತೀನಿ, ನರಕದಲ್ಲಿ ಅಂತ ಪಾಪಿಗಳು.
ಕಡಿ
ಇಷ್ಟೇ ಇಷ್ಟೇ ಯೋಗ್ಯತೆ. ಎರಡು ಚೀಲಗಳನ್ನ ಇಟ್ಕೊಂಡು ಕೊಟ್ಟು ಕೊಟ್ಟು ಹೊಡೆಯೋದು, ಇಲ್ಲ ಅಂತಂದ್ರೆ ಎದುರಾಕೊಂಡು ಸಾಯಿಸೋದು.
ಕಡಿ. ಓಕೆ.
ಹಾಂ ಮೇಡಮ್, ಗರುಡ ಅಂದರೆ ಸರ್, ಗರುಡ ಅಂದರೆ ನೀವು ಹೋಗಿ ಹೊಡಿಬೇಕು.
ಆ್ಯಕ್ಷನ್.
ಶತ್ರುಗಳ ಮನೆಗೆ ಮಗಳನ್ನ ಕಳಿಸಿ ಅವಳ ಮೂಲಕ ನಮ್ಗೇ ಗೊತ್ತಿಲ್ದಂಗೆ ನಮ್ಮ ಮೇಲೆ ರಿವೆಂಜ್ ತಗೊಳಕ್ ನೋಡ್ತೀಯಲ್ಲ ನೀನು. ಪ್ರಭಾಕರ್, ತಲೆ ಅಂದ್ರೆ ನಿಂದೆ ಪ್ರಭಾಕರ್.
ನೋಡ್ಕೊಳ್ಳಿ ಇಬ್ರು. ಕಡಿ. ಇನ್ನು ರೈಟ್ ಹೋಗಿ ಮೇಡಮ್. ಸಾಕು.
ಒಂದು ಓಕೆ.
ಹಾಂ, ಸಾಕಲ್ಲೇ ರೀ. Roll action. Look exchange. ಮತ್ತೆ ನೋಡಿ ಅವ್ರನ್ನ ಗುರಾಯಿಸ್ತಾ ಇದ್ದೀರಾ. ಕಡಿಟ್. ಓಕೆ, ಇವಾಗ ಡೈಲಾಗ್ ಎರಡು ರೋಲ್ ಮಾಡಿ. ರೋಲ್
ಕಲ್ಯಾಣ್ ಸರ್ ಒಂದು ಚೂರು ಮುಂದೆ ಇರಿ ಸರ್, ಚೂರೇ ಚೂರು ಮುಂದೆ. ಹಾಂ ಸರ್ ನೋಡಿ.
Roll rolling action.
ಅಬ್ಬಾ, ಎಂತ ಮಾಸ್ಟರ್ ಪ್ಲಾನ್ ನಮ್ಮ
ಒಂದು ನಿಮಿಷ, ಇಲ್ಲಿ ಖಾಲಿ ಅಂತ ಇದ್ರೆ ನೀವು ಸುಮ್ಮನೆ ನಿಂತಿದ್ದೀಯ ನೀನು.
ಜಾಲಿ ಬರ್ಬೋದು ಸರ್.
ಹಾಂ,
ಅದಾಯ್ತಲ್ಲ.
ಅದು ಅವಾಗಲೇ.
ಅದಾಯ್ತು ಸಾಕದು, ಇನ್ನೊಂದ್ಸಲ ಆಗೋದು.
ಇಲ್ಲ ಇಲ್ಲ, ಎರಡು ಎರಡು ಇದೆ.
Roll
Rolling.
Action.
Ready sir, roll roll sir, roll action.
ಒಳ್ಳೆ ಕತೆ ಐತಲ್ಲ ನಿಮ್ದು. Sorry, ready.
ಮತ್ತೆ ಓಕೆನಾ?